ಎಷ್ಟೋ ಹಸುಗಳು ಫಲ ಕಟ್ಟಲ್ಲ ಅಥವಾ ಗರ್ಭಧಾರಣೆ ಆಗಲ್ಲ ಅಥವಾ ಗಬ್ಬ ಆಗಲ್ಲ ಅಂತಕ್ಕಂಥದ್ದನ್ನು ರೈತರು ಹೇಳುವುದುಂಟು. ಕೊನೆಗೆ ವರ್ಷ ಪೂರ್ತಿ ಮನೆಗೆ ಹಾಲು ಕೊಟ್ಟಂಥ ಹಸುವನ್ನು ಕನಿಕರ ದೃಷ್ಟಿಯಿಂದಲೂ ಕೂಡ ನೋಡದೆ ತಮ್ಮ ಲಾಭಕ್ಕಾಗಿ ಹಸುಗಳು ಗರ್ಭಧಾರಣೆ ಆಗದೇ ಇರುವ ಕಾರಣ ಕಸಾಯಿಖಾನೆಗೆ ಹಸುಗಳನ್ನು ಕಳಿಸುವುದುಂಟು. ಎಷ್ಟೋ ಹಸುಗಳು ಇವತ್ತು ಕಸಾಯಿಖಾನೆಯಲ್ಲಿ ಕಡಿತಾ ಇದ್ದಾರೆ ಹಸುಗಳನ್ನು. ಅದಕ್ಕೆ ಮುಖ್ಯ ಕಾರಣ ನಮ್ಮ ರೈತರೇ. ಹಸುಗಳಿಗೆ ಕೊಡ್ತಕ್ಕಂಥ ಶುದ್ಧವಾದ ಆಹಾರದ ಜೊತೆಗೆ ನ್ಯೂಟ್ರಿಷನ್ ಪೌಡ್ರ್ಗಳನ್ನು ಕೊಡುವಂಥದ್ದನ್ನು ರೂಢಿ ಮಾಡಿಕೊಂಡು ಕಸಾಯಿಖಾನೆಗೆ ಹೋಗುವಂಥ ನಾಲ್ಕಾರು ಹಸುಗಳನ್ನು ಉಳಿಸಲು ಎಲ್ಲರೂ ಶ್ರಮಿಸಬೇಕಾಗಿದೆ. ಇದಕ್ಕಾಗಿ Shreya Vet Innovation ಹಸುಗಳನ್ನು ಸಾಕಾಣಿಕೆಯ ಜೊತೆಗೆ ಕಸಾಯಿಖಾನೆಗೆ ಹೋಗುವಂಥ ಅದೆಷ್ಟೋ ಹಸುಗಳನ್ನು ಉಳಿಸುವಲ್ಲಿ Shreya Vet Innovation ಅದರ ಬಗ್ಗೆ ಸಂದೇಶಗಳನ್ನು ಸಾರುತ್ತಾ ಹಾಗೂ ಕ್ಯಾಲ್ಸಿಯಂ ಆಗಿರ್ಬೋದು, ಖನಿಜ ಲವಣಾಂಶವಾಗಿರ್ಬೋದು, ಜೀವಸತ್ವಗಳಾಗಿರ್ಬೋದು, ಇನ್ನಿತರ ಪ್ರೋಟೀನ್ ಅಂಶಗಳು ಯಾವ ಥರ ಒಂದು ಹಸುವಿನ ಸರ್ವತೋಮುಖ ಬೆಳವಣಿಗೆಗೆ ಕೆಲಸ ಮಾಡ್ತವೆ, ಅದನ್ನು ನಾವು ಆಹಾರದ ಜೊತೆ ಕೊಡುವುದರಿಂದ ಅದೆಷ್ಟು ಹೈನುಗಾರಿಕೆಯಲ್ಲಿ ನಾವು ಲಾಭ ಗಳಿಸಲು ಸಾಧ್ಯ ಎಂತಕ್ಕಂಥದ್ದನ್ನು ರೈತರಿಗೆ ಮನವರಿಕೆ ಮಾಡ್ತಾ ಬರ್ತಾ ಇದೆ. ಆದರೆ ರೈತರು ಅದರ ಬಗ್ಗೆ ಲಕ್ಷ್ಯವಿಟ್ಟು ಕೇಳದೆ ಪ್ರತಿದಿನ ತಮ್ಮ ಹ ಪ್ರತಿದಿನದ ಹಾದಿಯಂತೆ ಹಸುವಿನ ಪಾಲನೆ ಮಾಡ್ತಾ ಹೋಗುವುದರಿಂದ ಅವರು ಹೈನುಗಾರಿಕೆಯಲ್ಲಿ ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ಈಗಾದರೂ ಕೂಡ ರೈತರು ಬದಲಾವಣೆಯಾಗಬೇಕಾಗಿದೆ. ಇಂತಹ ನ್ಯೂಟ್ರಿಷನ್ ಪೌಡರ್ಗಳನ್ನು ಹಸುಗಳಿಗೆ ಹಾಕಬೇಕಾಗಿದೆ. ಗರ್ಭಧಾರಣೆಯಾಗದೆ ಕಸಾಯಿಖಾನೆಗೆ ಹೋಗುವಂಥ ಅದೆಷ್ಟೋ ಜಾನುವಾರುಗಳನ್ನು ನಾವು ನೀವು ಉಳಿಸಬೇಕಾಗಿದೆ. ಇದೇ ನಮ್ಮ ಧ್ಯೇಯೋದ್ದೇಶ, ಇದೇ ಶ್ರೇಯವೆಸ್ಟ್ದ ಮುಖ್ಯ ಧ್ಯೇಯೋದ್ದೇಶ.